ನಮಸ್ಕಾರ, AVANI Designs and Creationsಗೆ ಸ್ವಾಗತ. ನಾವು ಇವತ್ತು ಎಲ್ಲರಿಗೂ ಯೂಸ್ ಆಗುವಂಥ, ಮಕ್ಕಳಿಗಂತೂ ಅತಿ ಪ್ರಿಯವಾಗುವಂತಹ ಒಂದು ಪೌಚನ್ನು ಇವತ್ತು ಹೊಲಿದು ತೋರಿಸ್ತೀನಿ, ಅಥವಾ ಬ್ಯಾಗನ್ನು ನಾನಿವತ್ತು ಹೊಲಿದು ತೋರಿಸ್ತೀನಿ. ನಾವು ಈಗ ಸಣ್ಣ ಪುಟ್ಟ ತಿರುಗಾಟಗಳಿಗೆ ಮೊಬೈಲು ಮತ್ತು ಒಂದಷ್ಟು ಅಮೌಂಟ್ಗಳನ್ನು ಇಟ್ಕೊಂಡು ಹೋಗಲಿಕ್ಕೆ ಅಂತ ಒಂದು ಪೌಚ್ ಬೇಕಾಗತ್ತಲ್ಲ, ಆ ರೀತಿಯಾದ ಪೌಚನ್ನು ನಾನಿವತ್ತು ನಿಮಗೆ ಈಸಿಯಾದ ಮೆಥಡಲ್ಲಿ ಹೊಲಿದು ತೋರಿಸ್ತೀನಿ. ಹಾಗೆ ಇಲ್ಲಿ ಯಾಕೆ ಪೇಪರನ್ನು ಇಟ್ಟು ಸ್ಟಿಚ್ ಮಾಡ್ಕೊಂಡ್ಬಂದಿದ್ದೀನಿ, ನಾನಿಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ನಾನು ಯಾಕೆ ಇಲ್ಲಿ ಪೇಪರನ್ನು ಹಾಕಿದ್ದೀನಿ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ನಾನಿಲ್ಲಿ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ, ಸ್ಪಾಂಜನ್ನು ತೊಗೊಂಡಿದ್ದೀನಿ, ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ, ಹಾಗೆ ಜಿಪ್ಪನ್ನು ತೊಗೊಂಡಿದ್ದೀನಿ, ಮತ್ತು ಡೋರಿ. ನಾವು ಬ್ಲೌಸಲ್ಲಿ ಡೋರಿಯನ್ನು ಹಾಕ್ತೀವಲ್ಲ, ಅದನ್ನು ನಾನು ಇವತ್ತು ಪೌಚಿಗೆ ಬೇಕಾಗಿರೋಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಮಗಳ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಎಷ್ಟುದ್ದ, ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಮಾಡ್ಕೊಳ್ಳಿ. ನಾನು ಇದರ ಅಳತೆಯನ್ನು ಇವತ್ತು ಹೇಳ್ತಾ ಇಲ್ಲ. ನಿಮಗೆ ಎಷ್ಟು ಬೇಕೋ, ಅಂದರೆ ಎಷ್ಟುದ್ದ, ನಿಮ್ಮ ಅಳತೆಗೆ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಹೊಲ್ಕೊಬೋದು. ಈ ಮೆಟೀರಿಯಲ್ಸ್ ಎಲ್ಲವನ್ನು ಕೂಡ ನಾನು ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ನಿಮಗೂ ಬೇಕು ಅಂದರೆ ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ತರಿಸ್ಕೊಳ್ಳಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಫಸ್ಟ್ ಏನು ಮಾಡೋಣ ಅಂತಂದರೆ, ಇಲ್ಲಿ ಎಕ್ಸ್ಟ್ರಾ ಏನು ಸ್ಪಾಂಜ್ ಕಾಣಿಸ್ತಾ ಇದೆಯಲ್ಲ ಅದನ್ನು ನಾವು ಕಟ್ ಮಾಡಿ ತೆಕ್ಕೊಂಬಿಡೋಣ. ಆವಾಗ ನಾವು ಯಾವ ಅಳತೆಯ ಬಟ್ಟೆಯನ್ನು ತಗೊಂಡಿದ್ದೀವಿ ಅನ್ನೋದು ನಮಗೆ ಕ್ಲಿಯರಾಗಿ ಹೇಳಲಿಕ್ಕೆ ಗೊತ್ತಾಗುತ್ತೆ. ಈಸಿಯಾಗಿ 10 ನಿಮಿಷಗಳಲ್ಲಿ ಹೊಲ್ಕೊಬೋದು. ನಮ್ಮ ಮ್ಯಾಚಿಂಗ್ ಮ್ಯಾಚಿಂಗ್ ಪೌಚ್ ಕೂಡ ನಾವು ಇಲ್ಲಿ ಮಾಡ್ಕೊಬೋದು. ನಾನೀಗ ಎಷ್ಟು ಅಳತೆಯನ್ನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. 6 ಇಂಚು ಅಗಲ, ಹಾಗೆ 7.75 ಇಂಚು ಉದ್ದ. ನಾನು ಏನು ಮಾಡಿದೆ ಅಂತಂದರೆ, ನಾನು ಈ ಅಳತೆಯನ್ನು ಯಾವ ರೀತಿಯಾಗಿ ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ನನ್ನ ಮೊಬೈಲನ್ನು ಹೀಗೆ ಇಟ್ಕೊಂಡೆ. ಮೊಬೈಲನ್ನು ಹೀಗೆ ಇಟ್ಟು ಅದರಲ್ಲಿ ಸ್ವಲ್ಪ ಈ ಕಡೆ ಈ ಕಡೆ ಸ್ವಲ್ಪ ಜಾಗವನ್ನು ಬಿಟ್ಟು, ಒಂದೊಂದು ಕಾಲು ಇಂಚಷ್ಟು ಜಾಗವನ್ನು ಬಿಟ್ಟು, ಮೇಲ್ಗಡೆ ಒಂದೊಂದು ಇಂಚಿನಷ್ಟು, ಕೆಳಗಡೆ ಒಂದೊಂದು ಇಂಚಿನಷ್ಟು ಬಿಟ್ಟು ನಾನು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಅಳತೆಗೆ ತಗೊಂಡಿರೋದು. ಆ ನಂತರ ನಾನಿಲ್ಲಿ ಕ್ವಿಲ್ಟನ್ನು ರೆಡಿ ಮಾಡಿಕೊಂಡು ಬಂದಿದ್ದೀನಿ. ನಾನಿಲ್ಲಿ ಸ್ಪಾಂಜ್ ಅಷ್ಟೇ ಹಾಕಿ ಕ್ವಿಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾವು ಲೈನಿಂಗ್ ಬಟ್ಟೆಯನ್ನು ಅಟ್ಯಾಚ್ ಮಾಡಿಲ್ಲ. ಇದು ಯಾಕೆ ಮಾಡಿಲ್ಲ, ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ.
ಈ ರೀತಿಯಾಗಿ ಪೇಪರ್ ಇಟ್ಕೊಂಡು ನಾವು ಈ ರೀತಿ ಸ್ಪಾಂಜನ್ನು ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ಪಾಂಜ್ ಹರಿಯೋದಿಲ್ಲ. ನೋಡಿ, ಇಲ್ಲಿ ಏನು ಪೇಪರ್ ಮೇಲೆ ಸ್ವಲ್ಪ ಸ್ವಲ್ಪ ಹರಿದ ಹಾಗೆ ಆಗಿದೆಯಲ್ಲ, ಆ ರೀತಿಯಾಗಿ ಸ್ಪಾಂಜ್ ಮೇಲೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ಪಾಂಜ್ ಹರಿಬಾರ್ದು ಅಂತ ನಾವಿಲ್ಲಿ ಪೇಪರನ್ನು ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊತೀವಿ. ನೀವು ಯಾವುದೇ ಡೈರೆಕ್ಟಾಗಿ ಸ್ಪಾಂಜ್ ಮೇಲೆ ಎಲ್ಲ ಹೊಲಿತಿದ್ದೀರಾ, ಇಲ್ಲ ತೆಳು ಬಟ್ಟೆ ಮೇಲ್ಗಡೆ ನೀವು ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತ ಆದರೆ ನೀವೇನು ಮಾಡಬೇಕು ಅಂತಂದರೆ ಈ ರೀತಿಯಾಗಿ ಪೇಪರ್ ಇಟ್ಕೊಂಡು ಸ್ಟಿಚ್ ಮಾಡಿ, ಆವಾಗ ನಿಮ್ಮ ಬಟ್ಟೆ ಹಾಳಾಗೋದಿಲ್ಲ. ಈಗ ಅದಿಷ್ಟು ಪೂರ್ತಿ ಕ್ಲೀನ್ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಮೇನ್ ಪೀಸನ್ನು ನಾವು ಕರೆಕ್ಟಾಗಿ ಕಟ್ ಮಾಡಿಕೊಂಡು ಆಯಿತು, ಅಂದರೆ ಆ ಪೇಪರೆಲ್ಲ ಕಿತ್ಕೊಂಡು ರೆಡಿ ಮಾಡ್ಕೊಂಡು ಆಯಿತು. ಈಗ ನಾವೇನು ಮಾಡಬೇಕು, ನಮಗೆ ಜಿಪ್ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟು ನಾವು ಕಟ್ ಮಾಡಬೇಕು. ನಾವು ಇದಕ್ಕೆ ಏನಕ್ಕೆ ಲೈನಿಂಗನ್ನು ಕೊಟ್ಟಿಲ್ಲ ಅಂದರೆ ಏನಾದ್ರು ಒಂದು ಡಿಫ್ರೆಂಟಾಗಿ ಇರಬೇಕಲ್ವ. ನಾವು ಈ ರೀತಿಯಾಗಿ ಹೊಲ್ಕೊಂಡಾಗ ಏನೋ ಡಿಫ್ರೆಂಟಾಗಿ ಕಾಣಿಸ್ಬೇಕು, ಮತ್ತು ಈಸಿಯಾಗಿ ಹೊಲಿತಿದ್ದೀವಿ, ಸ್ವಲ್ಪಾದ್ರು ಡಿಫ್ರೆಂಟಾಗಿ ಇರಬೇಕಲ್ವ. ಅದಕ್ಕೋಸ್ಕರ ನಾನಿವತ್ತು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಆಮೇಲೆ ಈ ಜಿಪ್ಪನ್ನು ನಾವು ಹೀಗೆ ಓಪನ್ ಮಾಡ್ಕೊಬೇಕು. ಇದು ಏನಕ್ಕೆ ಓಪನ್ ಮಾಡಬೇಕು ಅಂತಂದರೆ ನಾವು ಹೀಗೆ ಇಟ್ಕೊಂಡು ಹೊಲ್ಕೊಬೇಕು. ನಮಗೆ ಜಿಪ್ಪು ಈ ರೀತಿಯಾಗಿ ಬರಬೇಕು, ಅಂದರೆ ಈ ರೀತಿಯಾಗಿ ಮೇಲ್ಗಡೆಗೆ ಜಿಪ್ಪನ್ನು ಹೀಗೆ ಇಟ್ಕೊಬೇಕು. ಆ ನಂತರ ಇಲ್ಲಿ ಜಿಪ್ಪಿನ ಮೇಲ್ಗಡೆ ಬರೋ ರೀತಿಯಲ್ಲಿ ಈ ಬಟ್ಟೆಯನ್ನು ಇಟ್ಟು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಹೀಗೆ ಮಾಡಿದಾಗ ಅದು ಹೀಗೆ ಬರುತ್ತೆ. ಇನ್ನೂ ಒಂದು ಸರಿ ತೋರಿಸ್ತೀನಿ. ನಾವು ಜಿಪ್ಪನ್ನು ಈ ರೀತಿ, ನಮಗೆ ಈ ರೀತಿಯಾಗಿ ಜಿಪ್ ಬರಬೇಕಲ್ವ, ಅದಕ್ಕಾಗಿ ನೀವು ಜಿಪ್ಪನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ನಿಮಗೆ ಒಂದೇ ಸ್ಟಿಚ್ಚಲ್ಲಿ ಲೈನಿಂಗ್ ಬಟ್ಟೆ ಮತ್ತು ಜಿಪ್ಪು ಎರಡೂ ಹೊಲಿಲಿಕ್ಕೆ ಬರ್ತಾ ಇಲ್ಲ ಅಂತ ಆದರೆ ಫಸ್ಟ್ ಇಲ್ಲೊಂದು ಇದನ್ನು ಹಾಕ್ಕೊಳ್ಳಿ, ಅಂದರೆ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಸೂಜಿ ಪಿನ್ನು ಯಾವುದನ್ನಾದ್ರು ಯೂಸ್ ಮಾಡ್ಕೊಂಡು ಜಸ್ಟ್ ಹೀಗಿಟ್ಕೊಳ್ಳಿ. ಆನಂತರ ಬಟ್ಟೆಯನ್ನು ಅದರ ಮೇಲ್ಗಡೆ ಇಟ್ಟು ಪಿನ್ನನ್ನು ಹಾಕ್ಕೊಬೇಕು. ಸಣ್ಣ ಸಣ್ಣ ಪಿನ್ಗಳ ಗುಂಡು ಪಿನ್ನು ನಾವೆಲ್ಲದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ನಿಮ್ಗೆ ಜಸ್ಟ್ ತೋರಿಸ್ತಿದ್ದೀನಿ, ನಾನೇನು ಹಾಕ್ಕೊಳ್ಳೋದಿಲ್ಲ. ಜಸ್ಟ್ ಹೀಗೆ ಹಾಕ್ಕೊಂಡು ಇಲ್ಲಿ ಸ್ಟಾರ್ಟ್ ಮಾಡ್ಕೊಬೇಕು. ಈ ಪಿನ್ನನ್ನು ಸೂಜಿಯನ್ನು ತೆಕ್ಕೊಂಡು ಹೀಗೆ ಇಟ್ಕೊಂಡು ಇಲ್ಲಿಗೂ ಕೂಡ ಹೀಗೆ ಹಾಕ್ಕೋಬೋದು. ಈ ರೀತಿಯಾಗಿ ಇಲ್ಲಿಂದ ಇಲ್ಲಿವರೆಗೂ ಕೂಡ ಮಿಷನ್ನಲ್ಲಿ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಸುಮಾರು ಜನ ಕೇಳಿದರು, ನೀವು ಯಾವುದ್ರಲ್ಲಿ ಸ್ಟಿಚ್ ಹಾಕ್ತಿದ್ದೀರಾ, ಸ್ಟಿಚ್ ಹಾಕೋದು ತೋರಿಸ್ತಾ ಇಲ್ಲ ಅಂತ. ಸ್ಟಿಚ್ಚು ಸುಮ್ಮನೆ ಜಸ್ಟ್ ಸ್ಟ್ರೈಟ್ ಸ್ಟಿಚ್ ಹಾಕೋದ್ರಿಂದ ಮಿಷನ್ನಲ್ಲಿ ಹಾಕೋದು ಮತ್ತು ಸುಮ್ಮನೆ ಅದು ನಿಮಗೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈಸಿಯಾಗಿ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಹಾಕ್ಕೊಬೇಕು ಅಂತ ಹೇಳ್ತಾ ಇರೋದು ಅಷ್ಟೇ. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ಈ ಕಡೆ ಜಿಪ್ಪನ್ನು ಕೂಡ ಇದಕ್ಕೂ ಅದೇ ರೀತಿಯಾಗಿ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ನಾನು ಇದೊಂದನ್ನೇ ಸ್ಟಿಚ್ ಮಾಡಿಕೊಂಡೆ. ಈಗ ಹೀಗೆ ಓಪನ್ ಮಾಡ್ತೀನಿ. ಹೀಗೆ ಓಪನ್ ಮಾಡಿ ಹೀಗೆ ಹಿಂದ್ಗಡೆ ಬರೋ ರೀತಿಯಲ್ಲಿ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಮೇಲ್ಗಡೆ ಸ್ಟಿಚ್ ಹಾಕ್ಕೊಂಡು ಆದಮೇಲೆ ಹೀಗೆ ಹೀಗೆ ಫಸ್ಟ್ ಇಲ್ಲಿ ಸ್ಟಿಚ್ ಹಾಕ್ಕೋತೀನಿ, ಆಮೇಲೆ ತೋರಿಸ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ ಹಾಕ್ಕೊಂಡು ಆಯಿತು. ಈಗ ಇಲ್ಲಿ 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 ಮೂರು ಕಡೆ ಸ್ಟಿಚ್ಚನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆನ, ಇದನ್ನೇನು ಅಳತೆ ಮಾಡಿ ತೊಗೊಂಡಿದ್ದಲ್ಲ, ಎಕ್ಸ್ಟ್ರಾ ಪೀಸನ್ನೇ ತೊಗೊಂಡಿದ್ದೆ. ಏನಕ್ಕೆ ಅಂದರೆ ಹೀಗೆ ಫೋಲ್ಡ್ ಆಗಿ ಬರುತ್ತಲ್ಲ, ಅದಕ್ಕಾಗಿ ಬೇಕಾಗತ್ತೆ ಅಂತ. ಈಗ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡ್ಕೊಬೇಕು. ಅದಕ್ಕೂ ಮುಂಚೆ ನಾವು ಇಲ್ಲೊಂದು ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಆಯಿತು. ಈಗ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ಈ ಕಡೆ ಬಟ್ಟೆಯನ್ನು ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಆಮೇಲೆ ಸ್ಟಿಚ್ ಆದಮೇಲೆ ಇಲ್ಲಿ ರನ್ನರನ್ನು ಹಾಕ್ಕೊಬೇಕು. ಅದನ್ನು ಕೂಡ ತೋರಿಸ್ತೀನಿ. ನಾನು ಆಲ್ರೆಡಿ ರನ್ನರನ್ನು ಹಾಕೋ ಎರಡು ಮೆಥಡ್ಗಳನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತಂದರೆ ಆ ವಿಡಿಯೋವನ್ನು ಕೂಡ ನೋಡಿ, ನಿಮಗೆ ಸಖತ್ ಹೆಲ್ಪ್ ಆಗುತ್ತೆ. ಈಗ ಈ ಕಡೆನೂ ರೆಡಿ ಮಾಡಿಕೊಂಡು ತೊಗೊಂಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಮತ್ತೆ ನೋಡೋಣ. ನೋಡಿ, ಈಗ ಪೂರ್ತಿಯಾಗಿ ರೆಡಿಯಾಗಿದೆ. ಈಗ ನಾವೇನು ಮಾಡಬೇಕು ಅಂದರೆ ಇದನ್ನು ಅಟ್ಯಾಚ್ ಮಾಡಬೇಕು. ಇದನ್ನು ಅಟ್ಯಾಚ್ ಮಾಡೋಕ್ಕೂ ಮುಂಚೆ ನಾವು ಜಿಪ್ಪಿಗೆ ರನ್ನರನ್ನು ಹಾಕ್ಕೋಬೇಕು. ನಾವು ಜಿಪ್ಪಿಗೆ ರನ್ನರ್ ಹಾಕೋದು ಈಸಿಯಾಗಿ ನಾನು ಮುಂಚೆ ಹೇಳ್ಕೊಟ್ಟಿದ್ದೀನಿ, ಅದನ್ನು ಡೀಟೇಲಾಗಿ ವಿಡಿಯೋ ಇದೆ, ನೋಡ್ಕೊಂಬನ್ನಿ. ಹೀಗೆ ರನ್ನರ್ ಹಾಕಿ ಆದಮೇಲೆ ಇಲ್ಲಿ ಎಕ್ಸ್ಟ್ರಾ ಏನು ಜಿಪ್ ಇದೆಯಲ್ಲ ಅದನ್ನು ಕೂಡ ಕಟ್ ಮಾಡ್ಕೊಬೇಕು. ನಾವೀಗ ಇದನ್ನು ಹಾಕ್ಕೊಬೇಕು. ಇದನ್ನು ನಾವು ಇಲ್ಲಿಗೆಲ್ಲ ಹಾಕ್ಕೊಳ್ಳೋದಾದರೆ, ಅಂದರೆ ಇಲ್ಲಿ ಕೆಳಗಡೆ ಹಾಕ್ಕೋತಾ ಇದ್ದೀವಿ ಅಂತಂದರೆ ಆ ಪೌಚನ್ನು ನಾವು ಈ ರೀತಿಯಾಗಿ ಮಾಡ್ಕೊಬೇಕು. ಅಂದರೆ ಒಂದು ಉದ್ದ ಒಂದು ಗಿಡ್ಡ ಆ ರೀತಿಯಾಗಿ ನಾವು ಮಾಡ್ಕೊಬೇಕು. ಇಲ್ಲ ಈ ರೀತಿ ಬರೋ ರೀತಿಯಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಹಾಗೆ ಮಾಡೋದು ಬೇಡ, ಹೀಗೆ ಮಾಡೋದು ಬೇಡ. ಏನಕ್ಕೆ ನೆಕ್ಸ್ಟು ಆ ರೀತಿಯಾಗೂ ಕೂಡ ಒಂದು ಪೌಚನ್ನು ಹೊಲ್ದು ತೋರಿಸ್ತೀನಿ ನಾನು. ಇದು ಸುಮ್ಮನೆ ಸಿಂಪಲ್ಲಾಗಿ ಒಂದು 10 ನಿಮಿಷದಲ್ಲಿ ಹೊಲ್ದಾಗುವಂಥ ಪೌಚನ್ನು ತೋರಿಸಿದ್ದೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ ಇಲ್ಲಿ ರನ್ನರ್ ಇದೆಯಲ್ಲ, ಆ ರನ್ನರ್ ನಾವಿಲ್ಲಿ ಎಷ್ಟು ಗ್ಯಾಪಲ್ಲಿ ಸ್ಟಿಚ್ಚನ್ನು ಹಾಕ್ತೀವೋ ಇಲ್ಲಿಗೆ ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದೆರಡು ನಾಲ್ಕು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆವಾಗ ನಮಗದು ನೀಟಾಗಿ ಬರುತ್ತೆ. ಆ ಕಡೆಯೂ ಅಷ್ಟೇ, ಈ ಕಡೆಯೂ ಅಷ್ಟೇ ಹಾಕ್ಕೊಂಡು ಬರ್ತೀನಿ. ಆಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ತೀನಿ ನಾನು ನಿಮಗೆ.
ನೋಡಿ, ಈ ರೀತಿ ಇಟ್ಕೊಂಡು ಹೊಲಿದಿದ್ದೀನಿ. ಈಗ ಇದು ಒಳಗಡೆ ಬರೋ ರೀತಿಯಲ್ಲಿ ಹೀಗಿಟ್ಕೊಂಡು ಇದನ್ನು ನಾವು ಫೋಲ್ಡ್ ಮಾಡಬೇಕು. ನೋಡಿ, ಇಲ್ಲಿ ಹೊಲಿಗೆ ಬಂದಿದೆ. ನಾವು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಹೊಲಿಗೆಯನ್ನು ಹಾಕ್ಕೊಂಡಿದ್ದೀವಿ ಅಂತ. ಹೀಗೆ ಒಳಗಡೆ ಇಟ್ಕೊಂಡು ಹೀಗೆ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕಬೇಕು. ನಮಗಿಲ್ಲಿ ದಾರ ಇದೆಯಲ್ಲ, ಇದೆಲ್ಲೂ ಕೂಡ ನಮಗೆ ಆ ಸ್ಟಿಚ್ಚಿಗೆ ತಾಗಬಾರ್ದು. ತಾಗಿದರೆ ನಾವು ಇಷ್ಟೋ ತನಕ ಮಾಡಿರೋ ಕೆಲಸ ವೇಸ್ಟ್ ಆಗಿಬಿಡತ್ತೆ. ಈಗ ಹೀಗೆ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸುತ್ತಲೂ ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡ್ಬಂದಿದ್ದೀನಿ. ಈಗ ಜಿಪ್ಪನ್ನು ಓಪನ್ ಮಾಡ್ಕೊಬೇಕು. ಇದನ್ನು ನಾವೀಗ ಹಿಂದೆ ಮುಂದೆ ಮಾಡ್ಕೊಬೇಕು. ಮಕ್ಕಳಿಗೆ ಆಟ ಆಡಲಿಕ್ಕಂತೂ ಸೂಪರಾಗತ್ತೆ, ಅವರಿಗೆ ಸಖತ್ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ಸಖತ್ ಇಷ್ಟ ಆಗುತ್ತೆ. ಅದಕ್ಕಾಗಿ ಹೇಗೂ ನನಗೆ ಕೊಡು ಅಂತ ಕೇಳೇ ಕೇಳ್ತಾಳೆ ಅಂತ ಅಂದ್ಕೊಂಡು ನಾನಿವತ್ತು ಅವಳ ಸೈಜಿಗೆ ಸರಿಯಾಗಿ ಇದನ್ನು ಹ್ಯಾಂಡಲನ್ನು ಹೊಲಿದಿರೋದು. ಇದನ್ನೆಲ್ಲ ನೀಟಾಗಿ ತೆಕ್ಕೊಬೇಕು. ತೆಕ್ಕೊಂಡು ತೋರಿಸ್ತೀನಿ. ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಾವು ಈಗ ಇದಕ್ಕೆ ಮೊಬೈಲನ್ನು ಹಾಕಿ ನೋಡೋಣ. ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ನೋಡಿ ಈಸಿಯಾಗಿ ಮೊಬೈಲು ಕೂಡ ಹಿಡಿಸುತ್ತೆ. ಇನ್ನೂ ಇಷ್ಟು ಜಾಗ ಇದೆ, ಆರಾಮಾಗಿ ತೆಗೆದು ಹಾಕಿ ಮಾಡಲಿಕ್ಕೂ ಕೂಡ ಈಸಿಯಾಗಿ ಆಗುತ್ತೆ. ಈ ಹ್ಯಾಂಡಲ್ ಒಂದು ಉದ್ದ ಹೊಲ್ಕೊಬೇಕು. ನಿಮ್ಮ ಹತ್ರ ಈ ರೀತಿದು ಇಲ್ಲ ಅಂತಂದರೆ ಜಾಸ್ತಿ ತಲೆ ಬಿಸಿ ಮಾಡ್ಕೊಳ್ಳೋದು ಬೇಕಾಗೋದಿಲ್ಲ. ಏನಕ್ಕಂದರೆ ನಾವು ನಾರ್ಮಲ್ ಇದೇ ಕಲರ್ದ ಲಾಡಿ ಹೊಲ್ಕೊಂಡು ಈ ರೀತಿಯಾಗಿ ಹಾಕ್ಕೊಬೋದು, ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಬೇರೆ ಬೇರೆ ರೀತಿಯ ಮೊಬೈಲ್ ಪೌಚ್ಗಳನ್ನು ನಾನು ಹೊಲ್ದು ತೋರಿಸ್ತೀನಿ. ಅರ್ಜೆಂಟಾಗಿ ಈ ರೀತಿ ಪೌಚನ್ನು ಹೇಗೆ ಹೊಲಿಯೋದು ತೋರಿಸಿ ಅಂತ ಒಂದು ಕೆಲವರು ಕೇಳಿದರು. ನಾನು ಅದಕ್ಕಾಗಿ ಇವತ್ತು ತೋರಿಸ್ತಾ ಇದ್ದೀನಿ ಈಸಿಯಾಗಿ ಹೇಗೆ ಹೊಲಿಬೋದು ಅಂತ. ನೋಡಿ, ನಮ್ಮ ಮೊಬೈಲ್ ಹಿಡಿಸಿದ ಮೇಲೂ ಇಲ್ಲಿಷ್ಟು ಜಾಗ ಇದೆ. ಈ ರೀತಿ ಪೌಚ್ಗಳಿಗೆ ನಾವು ಈ ರೀತಿ ಫಿನಿಶಿಂಗ್ ಕೊಟ್ಕೊಳ್ಳೋದ್ರಿಂದ ಇಲ್ಲಿ ಇರೋ ಬಟ್ಟೆಗಳು ಇದಕ್ಕೆ ಮೊಬೈಲಿಗೆ ಸಿಕ್ಕಾಕೊಳ್ಳುತ್ತೆ. ದುಡ್ಡು ತೆಗಿಬೇಕಾದ್ರೆ, ಕಾಯಿನ್ ತೆಗಿಬೇಕಾದ್ರೆ ಕೆಳಗಡೆ ಬಿದ್ದೋಗುತ್ತೆ ಅನ್ನೋ ಗೋಜಿರೋದಿಲ್ಲ. ಅಂದರೆ ಇಲ್ಲಿ ದಾರ ಬಿಟ್ಕೊತಾ ಇರುತ್ತಲ್ಲ, ಆ ದಾರ ಸಿಕ್ಕಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅಂತ ಹೇಳಿದೆ. ಈ ರೀತಿಯಾಗಿ ಫಿನಿಶಿಂಗ್ ಮಾಡ್ಕೊಂಡು ಹೊಲ್ಕೊಳ್ಳಿ, ತುಂಬ ಈಸಿಯಾಗಿ ಹೊಲ್ಕೊಬೋದು. ಇದೇ ರೀತಿಯಾಗಿ ಯಾವ್ಯಾವ ರೀತಿಯ ಪೌಚ್ ಆಗಲಿ, ಏನು ಬೇಕು ನಿಮಗೆ, ಯಾವ ರೀತಿಯ ವಿಡಿಯೋ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೋಡಿ, ಸಣ್ಣ ಬ್ಲೌಸ್ ಪೀಸಿನ ಒಂದು ಪೀಸ್ ಇದ್ದರೆ ಎಷ್ಟು ಚೆನ್ನಾಗಿ ನಾವು ಪೌಚನ್ನು ಹೊಲ್ಕೊಬೋದು ಅಂತ ನೋಡಿದ್ರಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.